ತಾರೀಕು ಹನುಮ ಜಯಂತಿ ಕಾರ್ಯಕ್ರಮ ಇರೋದರಿಂದ ಭಕ್ತಾದಿಗಳು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಸೇವೆ ಮಾಡ್ಬೋದು. ಈ ಸೇವೆಯನ್ನು ಈ ಒಂದು ವಿಡಿಯೋ ಮಾಡಿ ಇವತ್ತು ಜನಗಳಿಗೆ ನಾವೇನು ತಲುಪಿಸಿದ್ದೀವಿ. ಈ ತಲುಪಿಸಿ ತಲುಪಿರ್ತಕ್ಕಂಥ ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋದ್ರ ಮುಖಾಂತರ, ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸೋದ್ರ ಮುಖಾಂತರ ಎಲ್ಲ ಭಕ್ತಾದಿಗಳಿಗೂ ಗೊತ್ತಾಗಲಿ ಮತ್ತು ಜ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು. ಹೆಚ್ಚು ಹೆಚ್ಚು ಇದನ್ನು ಶೇರ್ ಮಾಡಿ ದೇವಸ್ಥಾನದ ಅಭಿವೃದ್ಧಿಗೆ ಈ ಮೂಲಕನೂ ಕೂಡ ಸಹಕಾರ ಆಗಲಿ ಅಂತ ನಾನು ಹೇಳ್ತಾ, ಎಲ್ಲ ಭಕ್ತಾದಿಗಳಿಗೂ ಮತ್ತೊಮ್ಮೆ ನೀವು ಡಿಸೆಂಬರ್ ಎರಡನೇ ತಾರೀಕು ಬಂದು ಸಂಜೆವರೆಗೂ ಈ ಕಾರ್ಯಕ್ರಮನ ಆನಂದಿಸಿ, ಭಗವಂತನ ಆಶೀರ್ವಾದ ಪಡೆದು, ಪ್ರಸಾದ ವಿನಿಯೋಗ ಮಾಡಿ, ಪ್ರಸಾದ ಸ್ವೀಕಾರ ಮಾಡಿ ಸಂಜೆವರೆಗೂ ಇಲ್ಲಿ ನಮ್ಮ ಜೊತೆಯಲ್ಲಿ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಬೇಕು, ಸಹಕರಿಸಬೇಕು ಅಂತ ಕೇಳ್ಕೊತ, ಆಗ ಹಾಗೂ ಸಂಜೆವರೆಗೂ ಸಂಗೀತ ಕಾರ್ಯಕ್ರಮ ಇರ್ತದೆ. ನಿರ್ಮಲ ಮತ್ತು ತಂಡದವರಿಗೆ ಇಂದ, ಅಂದರೆ ಭೂಮಿ ತಾಯಿ ಬಳಗ ನಿರ್ ನಿರ್ಮಲ ಮತ್ತು ತಂಡದವರಿಂದ ಅಚ್ಚುಕಟ್ಟಾಗಿರ್ತಕ್ಕಂಥ ಒಂದು ಸುಗ ಸುಗಮ ಸಂಗೀತ ಕಾರ್ಯಕ್ರಮ ಇರ್ತದೆ. ಸಂಗೀತ ಕಾರ್ಯಕ್ರಮವನ್ನು ಆನಂದಿಸಿ ನೀವೆಲ್ಲರೂ ಅವತ್ತು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಳ್ತಾ ಇದ್ದೇನೆ. ಎರಡನೇ ತಾರೀಕು ಹನುಮ ಜಯಂತಿ ಕಾರ್ಯಕ್ರಮ ಇರೋದರಿಂದ ಭಕ್ತಾದಿಗಳು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಸೇವೆ ಮಾಡ್ಬೋದು. ಈ ಸೇವೆಯನ್ನು ಈ ಒಂದು ವಿಡಿಯೋ ಮಾಡಿ ಇವತ್ತು ಜನಗಳಿಗೆ ನಾವೇನು ತಲುಪಿಸಿದ್ದೀವಿ. ಈ ತಲುಪಿಸಿ ತಲುಪಿರ್ತಕ್ಕಂಥ ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋದ್ರ ಮುಖಾಂತರ, ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸೋದ್ರ ಮುಖಾಂತರ ಎಲ್ಲ ಭಕ್ತಾದಿಗಳಿಗೂ ಗೊತ್ತಾಗಲಿ ಮತ್ತು ಜ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು. ಹೆಚ್ಚು ಹೆಚ್ಚು ಇದನ್ನು ಶೇರ್ ಮಾಡಿ ದೇವಸ್ಥಾನದ ಅಭಿವೃದ್ಧಿಗೆ ಈ ಮೂಲಕನೂ ಕೂಡ ಸಹಕಾರ ಆಗಲಿ ಅಂತ ನಾನು ಹೇಳ್ತಾ, ಎಲ್ಲ ಭಕ್ತಾದಿಗಳಿಗೂ ಮತ್ತೊಮ್ಮೆ ನೀವು ಡಿಸೆಂಬರ್ ಎರಡನೇ ತಾರೀಕು ಬಂದು ಸಂಜೆವರೆಗೂ ಈ ಕಾರ್ಯಕ್ರಮನ ಆನಂದಿಸಿ, ಭಗವಂತನ ಆಶೀರ್ವಾದ ಪಡೆದು, ಪ್ರಸಾದ ವಿನಿಯೋಗ ಮಾಡಿ, ಪ್ರಸಾದ ಸ್ವೀಕಾರ ಮಾಡಿ ಸಂಜೆವರೆಗೂ ಇಲ್ಲಿ ನಮ್ಮ ಜೊತೆಯಲ್ಲಿ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಬೇಕು, ಸಹಕರಿಸಬೇಕು ಅಂತ ಕೇಳ್ಕೊತ, ಆಗ ಹಾಗೂ ಸಂಜೆವರೆಗೂ ಸಂಗೀತ ಕಾರ್ಯಕ್ರಮ ಇರ್ತದೆ. ನಿರ್ಮಲ ಮತ್ತು ತಂಡದವರಿಗೆ ಇಂದ, ಅಂದರೆ ಭೂಮಿ ತಾಯಿ ಬಳಗ ನಿರ್ ನಿರ್ಮಲ ಮತ್ತು ತಂಡದವರಿಂದ ಅಚ್ಚುಕಟ್ಟಾಗಿರ್ತಕ್ಕಂಥ ಒಂದು ಸುಗ ಸುಗಮ ಸಂಗೀತ ಕಾರ್ಯಕ್ರಮ ಇರ್ತದೆ. ಸಂಗೀತ ಕಾರ್ಯಕ್ರಮವನ್ನು ಆನಂದಿಸಿ ನೀವೆಲ್ಲರೂ ಅವತ್ತು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಳ್ತಾ ಇದ್ದೇನೆ.